ಆತ ವೃತ್ತಿಯಲ್ಲಿ ವೈದ್ಯ. ದುಶ್ಚಟಕ್ಕೆ ಬಿದ್ದಿದ್ದ ಆತ ಮೈತುಂಬಾ ಸಾಲ ಮಾಡಿಕೊಂಡಿದ್ದ. ಸಾಲ ತೀರಿಸಲು ಕಂಡ ಕಂಡವರ ಬಳಿ ಹಣ ಕೇಳಿದ್ರೂ ಎಲ್ಲೂ ಹಣ ಸಿಕ್ಕಿರ್ಲಿಲ್ಲ. ಕೊನೆಗೆ ತನ್ನ ದೊಡ್ಡಪ್ಪನ ಬಳಿ ಸಾಲ ಕೇಳಿದ್ದು ದೊಡ್ಡಪ್ಪ ಕೊಟ್ಟಿರ್ಲಿಲ್ಲ. ಇದರಿಂದ ಆಕ್ರೋಶಗೊಂಡ ಆತ ಸ್ವತಃ ದೊಡ್ಡಪ್ಪ ದೊಡ್ಡಮ್ಮನನ್ನೇ ಕೊಲೆ ಮಾಡಿ ಮನೆಯಲ್ಲಿದ್ದ ಚಿನ್ನಾಭರಣ ದೋಚಿಕೊಂಡು ಪರಾರಿಯಾಗಿದ್ದ. ಪ್ರಕರಣದಲ್ಲಿ ಯಾವುದೇ ಕ್ಲೂ ಇಲ್ಲದೆ ಇದ್ದರೂ ಪೊಲೀಸರು ಕೊಲೆ ನಡೆದ 24 ಗಂಟೆಯಲ್ಲೇ ಆರೋಪಿಯನ್ನು ಬಂಧಿಸಿದ್ದು, ಪೊಲೀಸರು ಆರೋಪಿಯನ್ನು ಬಂಧಿಸದೇ ಒಂದು ರೋಚಕ. ಹಾಗಿದ್ದರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಮಲಗಿದ್ದಲ್ಲೇ ಹೆಣವಾಗಿ ಹೋಗಿದ್ದು ವೃದ್ಧ ದಂಪತಿಗಳು. ಕೊಲೆ ನಡೆದ 24 ಗಂಟೆಯಲ್ಲಿ ಆರೋಪಿಯನ್ನ ಬಂಧಿಸಿದ ಪೊಲೀಸರು. ದೊಡ್ಡಪ್ಪ ದೊಡ್ಡಮ್ಮನನ್ನೇ ಕೊಲೆ ಮಾಡಿ ಮನೆಯಲ್ಲಿದ್ದ ಚಿನ್ನಾಭರಣ ದೋಚಿದ್ದ ವೈದ್ಯ. ಈ ಫೋಟೋದಲ್ಲಿರುವ ವೃದ್ಧ ದಂಪತಿಗಳ ಹೆಸರು ಚಂದ್ರಪ್ಪ ಹಾಗೂ ಜಯಮ್ಮ. 3 ಜನ ಮಕ್ಕಳಿದ್ದರೂ ಕೂಡ ವೃದ್ಧ ದಂಪತಿಗಳು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಪಟ್ಟಣದ ಭೂತನಗುಡಿಯಲ್ಲಿ ವಾಸವಾಗಿದ್ರು. ಆದ್ರೆ ಏನಾಯ್ತೋ ಗೊತ್ತಿಲ್ಲ, ಚಂದ್ರಪ್ಪ ಹಾಗೂ ಜಯಮ್ಮನ ಮನೆಯಲ್ಲಿ ಮಲಗಿದ್ದ ಜಾಗದಲ್ಲೇ ನಿಗೂಢವಾಗಿ ಸಾವನ್ನಪ್ಪಿದ್ದು, ಜಯಮ್ಮನ ಮೈಮೇಲಿದ್ದ ಒಡವೆ ಸೇರಿದಂತೆ ಮನೆಯಲ್ಲಿದ್ದ ಚಿನ್ನಾಭರಣಗಳು ಕಳ್ಳತನವಾಗಿದ್ದು, ಯಾರೋ ಚಿನ್ನಾಭರಣ ಕದ್ದು ವೃದ್ಧ ದಂಪತಿಗಳನ್ನ ಕೊಲೆ ಮಾಡಿದ್ದಾರೆಂದು ಭದ್ರಾವತಿ ಹಳೇನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ವೃದ್ಧ ದಂಪತಿಗಳು ಮಕ್ಕಳಿಂದ ಬೇರೆ ವಾಸವಾಗಿದ್ರು. ಮಕ್ಕಳು ಪ್ರತಿನಿತ್ಯ ಫೋನ್ ಮಾಡಿ ತಂದೆ ತಾಯಿಯ ಆರೋಗ್ಯ ವಿಚಾರಿಸುತ್ತಿದ್ದರು. ಆದರೆ ನಿನ್ನೆ ಫೋನ್ ಮಾಡಿದಾಗ ಯಾರೂ ಕೂಡ ಫೋನ್ ರಿಸೀವ್ ಮಾಡಿಲ್ಲ. ಕೊನೆಗೆ ಪಕ್ಕದ ಮನೆಯವರಿಗೆ ಫೋನ್ ಮಾಡಿ ವಿಚಾರಿಸಿದಾಗ ಅವರು ಮನೆಯ ಒಳಗೆ ಹೋಗಿ ನೋಡಿದಾಗ ವೃದ್ಧ ದಂಪತಿಗಳು ಪ್ರತ್ಯೇಕವಾಗಿ ಮಲಗಿದ್ದು ಕಂಡು ಬಂದಿದೆ. ಅಷ್ಟೇ ಅಲ್ಲದೆ ಚಂದ್ರಪ್ಪ ಅವರ ಬಾಯಿಂದ ನೊರೆ ಬರುತ್ತಿರುವುದನ್ನು ನೋಡಿ ಮಕ್ಕಳಿಗೆ ತಿಳಿಸಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಮನೆಗೆ ಬಂದ ಮಕ್ಕಳು ವೃದ್ಧ ದಂಪತಿಗಳನ್ನ ಆಸ್ಪತ್ರೆಗೆ ಕರೆದೊಯ್ದಿದ್ದು, ಅಷ್ಟರಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಅಷ್ಟೇ ಅಲ್ಲದೆ ಮನೆಯಲ್ಲಿದ್ದ ಒಡವೆಗಳು ಹಾಗೂ ಜಯಮ್ಮನ ಮೈಮೇಲಿದ್ದ ಆಭರಣಗಳು ಕಳ್ಳತನವಾಗಿದ್ದರಿಂದ ಅನುಮಾನಗೊಂಡ ಮಕ್ಕಳು ಪೊಲೀಸರಿಗೆ ಮಾಹಿತಿ ನೀಡಿದ್ದು, ತನಿಖೆ ಆರಂಭಿಸಿದ ಪೊಲೀಸರು ಇದೀಗ ಚಂದ್ರಪ್ಪ ಅವರ ತಮ್ಮನ ಮಗ ಡಾಕ್ಟರ್ ಮಲ್ಲೇಶ್ ಎಂಬುವನನ್ನ ಬಂಧಿಸಿದ್ದಾರೆ.
ಸೊ ನಮ್ಮ ಭದ್ರಾವತಿ ಓಲ್ಡ್ ಟೌನ್ ಪೊಲೀಸ್ ಠಾಣೆಯಲ್ಲಿ ಬರುವ ಭೂತನಗುಡಿ ಎಂಬ ಒಂದು ಲೇಔಟಲ್ಲಿ ನಿನ್ನೆ ದಿನ ಎರಡು ಶವಗಳು ಮನೆ ಒಳಗೆ ಪತ್ತೆ ಆಗ್ತವೆ. ಆ ಎರಡು ಶವಗಳು ಬಂದ್ಬಿಟ್ಟು ಚಂದ್ರಪ್ಪ 78 ವರ್ಷ ಮತ್ತು ಜಯಮ್ಮ 75 ವರ್ಷ. ಇವರಿಬ್ಬರದು ನಮಗೆ ಮೃತದೇಹಗಳು ಅವರವರ ರೂಮ್ಗಳಲ್ಲಿ ಪ್ರತ್ಯೇಕವಾಗಿ ಮಲಗಿರುವ ಸ್ಥಿತಿಯಲ್ಲಿ ನಮಗೆ ಈ ಶವ ಸಿಗುತ್ತೆ. ಈ ಶವವನ್ನು ನಾವು ಪ್ರಾಥಮಿಕ ತನಿಖೆಯಲ್ಲಿ ಒಂದು UDR ಆಗಿ ನಾವು ತಗೊತೀವಿ. ಆ UDR ಆಗಿ ಅಸಹಜ ಮರಣ ಒಂದು UDR ಪ್ರಕರಣವಾಗಿ ತಗೊಂಡು ಸಂಶಯ ಇರುವಂತಹ UDR ಆಗಿ ತಗೊತೀವಿ ನಾವು ಇದನ್ನು. ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಇನ್ವೆಸ್ಟಿಗೇಷನ್ನ ಶುರು ಮಾಡಿಕೊಂಡಾಗ ಮಲ್ಲೇಶ್ ಅನ್ನೋ ಒಬ್ಬ ವ್ಯಕ್ತಿಯನ್ನು ನಾವು ಇವಾಗ ವಶಕ್ಕೆ ಪಡ್ಕೊಂಡಿದ್ದೀವಿ.
ಶಿವಮೊಗ್ಗದ ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದ ಆರೋಪಿ ಡಾಕ್ಟರ್ ಮಲ್ಲೇಶ್ ಜೂಜಾಟದಲ್ಲಿ ಸಾಕಷ್ಟು ಹಣ ಕಳೆದುಕೊಂಡಿದ್ದು ಮೈತುಂಬ ಸಾಲ ಮಾಡಿಕೊಂಡಿದ್ದ. ಅವರಿವರ ಬಳಿ ಹಣ ಕೇಳುತ್ತಿದ್ದ ಮಲ್ಲೇಶ್ ಒಂದು ದಿನ ದೊಡ್ಡಪ್ಪ ಚಂದ್ರಪ್ಪ ಅವರ ಬಳಿ 15 ಲಕ್ಷ ರೂಪಾಯಿ ಸಾಲ ಕೊಡುವಂತೆ ಕೇಳಿದ್ದ. ಆದರೆ ಚಂದ್ರಪ್ಪ ಹಣ ಇಲ್ಲವೆಂದು ವಾಪಸ್ಸು ಕಳಿಸಿದ್ರು. ಇದರಿಂದ ಆಕ್ರೋಶಗೊಂಡ ಮಲ್ಲೇಶ್ ಮೊನ್ನೆ ಚಂದ್ರಪ್ಪ ಅವರ ಮನೆಗೆ ಬಂದು ನಿಮ್ಮ ಹಳೆ ವೈದ್ಯರ ರಿಪೋರ್ಟ್ ಕೊಡುವಂತೆ ಕೇಳಿ ಪಡೆದಿದ್ದು, ಬಳಿಕ ದಂಪತಿಗಳಿಗೆ ಇಂಜೆಕ್ಷನ್ ನೀಡಿ ಅವರನ್ನ ಕೊಂದು ಅವರ ಮೈಮೇಲಿದ್ದ ಒಡವೆ ಸೇರಿದಂತೆ ಬೀರುವಿನಲ್ಲಿದ್ದ ಚಿನ್ನಾಭರಣ ಕದ್ದು ಪರಾರಿಯಾಗಿದ್ದ. ಮಲ್ಲೇಶ್ ಮನೆಗೆ ಬಂದು ಹೋಗಿದ್ದನ್ನ ಅಕ್ಕಪಕ್ಕದ ಮನೆಯವರು ಚಂದ್ರಪ್ಪ ಅವರ ಮಕ್ಕಳ ಬಳಿ ಹೇಳಿದ್ದು, ಇದರಿಂದ ಅನುಮಾನಗೊಂಡ ಮೃತನ ಮಕ್ಕಳು ಪೊಲೀಸರ ಬಳಿ ಹೇಳಿಕೆ ನೀಡಿದ್ದಾರಲ್ಲದೆ ಆತನ ಮೇಲೆ ಅನುಮಾನ ಇದೆ ಎಂದು ದೂರು ನೀಡಿದ್ರು. ದೂರು ದಾಖಲಿಸಿಕೊಂಡ ಪೊಲೀಸರು ಡಾಕ್ಟರ್ ಮಲ್ಲೇಶನನ್ನ ಹಿಡಿದು ವಿಚಾರಿಸಿದಾಗ ಆತ ತನ್ನ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ.
ಈ ಮಲ್ಲೇಶ್ ಅನ್ನೋನು ಚಂದ್ರಪ್ಪ ಅಂತ ಯಾರು ತೀರ್ಕೊಂಡ್ರಲ್ಲ ಅವರ ತಮ್ಮನ ಮಗ. ಇವನು ಮೂಲತಃ ಒಬ್ಬ ಆಯುರ್ವೇದಿಕ್ ಡಾಕ್ಟರ್ ಆಗಿರ್ತಾನೆ. ಅವನು ಇಲ್ಲಿ ಶಿವಮೊಗ್ಗದಲ್ಲೇ ಒಂದು ಎರಡು ಕಡೆ ಹಿಂದೆ ಕೆಲಸದಲ್ಲೂ ಇರ್ತಾನೆ. ಕೆಲಸದಿಂದ ಅವನ್ನ ತೆಗೆದಿರ್ತಾರೆ. ಅವನಿಗೆ ಮೈ ತುಂಬ ಸಾಲ ಇರುತ್ತೆ. ತುಂಬ ಕಡೆ ಅವನು ಸಾಲ ಮಾಡ್ಕೊಂಡಿರೋದ್ರಿಂದ ಹಿಂದೆಯೇ ಹೋಗಿ ಅವರ ಯಾರು ಅವನು ದೊಡ್ಡಪ್ಪ ಇದ್ದಾರಲ್ಲ, ದೊಡ್ಡಪ್ಪಂಗೆ ಕೇಳಿರ್ತಾನೆ, ನಂಗೆ ಒಂದು 15 ಲಕ್ಷ ರೂಪಾಯಿ ಕಾಸು ಕೊಡು, ನಿಂಗೆ ಏನು ಕಮ್ಮಿ ಆಗಿದೆ ಅಂತ ಹೇಳಿ ಕೇಳಿದ್ದಾಗ ಅವರು ದೊಡ್ಡಪ್ಪ ಅವ್ರು ನಂಗೆ ಅಷ್ಟೊಂದೆಲ್ಲ ಕಾಸಿಲ್ಲಪ್ಪ, ನಂಗೆ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅವನ್ನ ಕಳಿಸ್ಕೊಟ್ಟಿರ್ತಾರೆ. ಅದನ್ನು ಇವನು ಮನಸ್ಸಲ್ಲಿ ಇಟ್ಕೊಂಡು ಆ ಮನೆಯಲ್ಲಿ ಸ್ವಲ್ಪ ಗೋಲ್ಡ್ ಇದೆ ಅಂತ ಅವನಿಗೆ ಒಂದು ಸ್ವಲ್ಪ ಐಡಿಯಾ ಇರುತ್ತೆ ಅದ್ರ ಬಗ್ಗೆ. ಅದನ್ನೇ ಅವನು ಮನಸ್ಸಲ್ಲಿ ಇಟ್ಕೊಂಡು 19ನೇ ತಾರೀಕು ಮಧ್ಯಾಹ್ನ ಸುಮಾರು ಒಂದು 2 ಗಂಟೆ ಹಂಗೆ ಅವನ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅವರ ಯಾರು ದೊಡ್ಡಪ್ಪ ಮತ್ತು ದೊಡ್ಡಮ್ಮನ್ನ ಮಾತಾಡಿಸಿ, ನಿಮಗೆ ಏನು ನೋವಿದೆ, ನಿಮ್ದೊಂದು ಸ್ವಲ್ಪ ಹಳೆ ರಿಪೋರ್ಟ್ಸ್ಗಳೆಲ್ಲ ಕೊಡಿ ಅಂತ ಕೇಳ್ತಾನೆ ಅವನು. ಕೇಳಿದಾಗ ಅವರು ಅವ್ರ ಹಳೆ ರಿಪೋರ್ಟ್ಸ್ ಎಲ್ಲ ಒಂದು ಸ್ವಲ್ಪ ತೆಗೆದು ಕೊಡ್ತಾರೆ. ನಾವು ಕ್ರೈಮ್ ಸೀನ್ಗೆ ಹೋದಾಗ ನಮಗೆ ಇದೇ ಸ್ವಲ್ಪ ಫಸ್ಟು ನಮಗೆ ಇನಿಷಿಯಲಿ ಒಂಚೂರು ಡೌಟ್ ಬಂದಿದ್ದು ಇದರಿಂದಾನೆ, ಯಾಕೆ ಅವರ ಮೆಡಿಕಲ್ ರಿಪೋರ್ಟ್ಸು ಆಚೆ ಇತ್ತು ಅಂತ. ಜನರಲಿ ನಾವು ಆ ಥರ ಏನೂ ಇರೋದಿಲ್ಲ, ಬಟ್ ಇಲ್ಲಿ ಅವರು ಮೆಡಿಕಲ್ ರಿಪೋರ್ಟ್ಸ್ನ ಆಚೆ ಟೇಬಲ್ ಮೇಲೇ ನಮಗೆ ಕಂಡಿತ್ತು. ಸೊ ಆಮೇಲೆ ನಮ್ಮ ಆರೋಪಿಯನ್ನು ನಾವು ಹಿಡ್ಕೊಂಡ್ಮೇಲೆ ನಮಗೆ ಗೊತ್ತಾಯಿತು, ಇವನು ಕೇಳಿ ನಿಮಗೆ ಮಂಡಿ ನೋವು ಇರೋದ್ರಿಂದ ನಿಮಗೆ ವೆರಿಕೋಸ್ದು ಒಂದು ತೊಂದರೆ ಆಗಿರ್ಬೋದು, ನಿಮಗೆ ನಾನು ಒಂದು ಇಂಜೆಕ್ಷನನ್ನು ಕೊಡ್ತೀನಿ, ನಿಮ್ಮ ಮಂಡಿ ನೋವು ಸರಿ ಹೋಗುತ್ತೆ, ನೀವು ಅದಕ್ಕೆ ಡಾಪ್ಲರ್ ಟೆಸ್ಟ್ ಎಲ್ಲ ಮಾಡಿಸ್ಬೇಕಾಗತ್ತೆ ಅಂತ ಅವನೊಂದು ಸ್ವಲ್ಪ ಈ ಮೆಡಿಕಲ್ ಜಾರ್ಗನ್ ಟರ್ಮ್ಸನ್ನು ಯೂಸ್ ಮಾಡಿ ಅವರ ದೊಡ್ಡಪ್ಪಂಗೆ ನಾನು ಒಂದು ಇಬ್ಬರಿಗೂ, ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಇಬ್ಬರಿಗೂ ನಾನು ಒಂದು ಇಂಜೆಕ್ಷನ್ ಕೊಡ್ತೀನಿ, ನಿಮಗೆಲ್ಲ ಸರಿ ಹೋಗುತ್ತೆ ಅಂತ ಒಂದು ಅವ್ರಿಗೆ ನಂಬಿಸಿ, ನಂತರ ಅವನೇ ರೆಡಿಯಾಗಿ ಬಂದಿರ್ತಾನೆ ಒಂದು ಸಿರೆಂಜ್ ಸಮೇತ ಒಂದು ಪ್ರೊಪೋಫಾಲ್ ಅಂತ ಏನು ಅನೆಸ್ಥೆಟಿಕ್ ಡ್ರಗ್ ಇದೆ, which has to be monitored, propofol ಅಂತ. ಅದು ಡೀಟೇಲ್ಸ್ ನಿಮಗೆ I will send it across in the press note. ಅದನ್ನು ಯಾರು ಅನೆಸ್ಥೆಷಿಯಾಲಜಿಸ್ಟ್ ಇದ್ದಾರೋ ಅವರಷ್ಟೇ ಯೂಸ್ ಮಾಡಬೇಕಾಗತ್ತೆ. ಆದರೆ ಇಲ್ಲಿ he himself will administer more than what is required. Generally ಅದನ್ನು 1 mg 2 mg ಆಗಿ ಕೊಡ್ತಾರೆ ಫಾರ್ ಅನೆಸ್ಥೀಷಿಯಾ ಡಾಕ್ಟರ್ಗಳು. ಬಟ್ ಇವನು ಸೀದಾ 50 mgನ ಇಬ್ಬರಿಗೂ ತಲಾ 50-50 mgನ ಅವನು ಇಂಜೆಕ್ಟ್ ಮಾಡಿದ್ದಾನೆ. ಈ ಇಂಜೆಕ್ಟ್ ಮಾಡಾದಮೇಲೆ ವಿತಿನ್ ಅರೌಂಡ್ 5 minutes ಅವ್ರಿಗೆ they lose their consciousness, ಅವರು BP ಸಡನ್ನಾಗಿ ಡ್ರಾಪ್ ಆಗಿಬಿಡುತ್ತೆ ಅದು. ಅದನ್ನು ನಂತರ ಅವನು ತೊಗೊಂಡು ಹೋಗಿ ಬಾಡಿನ ಆ 2 ರೂಮ್ಗಳಲ್ಲಿ ಮಲಗಿಸಿ ಇವನು ಅವರು ಮೈ ಮೇಲಿದ್ದಂತಹ ಚಿನ್ನಾಭರಣವನ್ನು ತೊಗೊಂಡು ಹೋಗ್ತಾನೆ. ಈ ಚಿನ್ನಾಭರಣಗಳನ್ನೆಲ್ಲ ಅವನು ತೊಗೊಂಡು ಹೋಗಿ ಒಂದು ಅಡವಿ ಇರೋ ಜಾಗದಲ್ಲಿ ಅವನು ಗಿರವಿ ಇಟ್ಟು, ನಂತರ ಅದರಲ್ಲಿ ಬರೋ ದುಡ್ಡನ್ನು ಯಾರ್ಯಾರ ಹತ್ರ ಸಾಲಗಳು ಮಾಡಿರ್ತಾನೋ ಆ ಸಾಲಗಳನ್ನು ಅವನು ಒಂದು ಸ್ವಲ್ಪ ತೀರಿಸ್ಕೊಳೋ ನೆನ್ನೆನೆ ಎಲ್ಲ ನೆನ್ನೆನೆ ಟೋಟಲ್ ಡೀಟೇಲ್ಸ್ ನಮಗೆ ಇನ್ನೂ ಅದನ್ನು ವೆರಿಫೈ ಮಾಡಬೇಕಾಗಿದೆ. ಬಟ್ ಒಂದು ಅರೌಂಡ್ 80 ಗ್ರಾಮ್ಸ್ ಅಂತ ಅನ್ಕೋಬೋದು ನೀವು, 60 to 80 grams of gold ಅಷ್ಟನ್ನು ನಾವು ತೊಗೋಬೋದು. ಅದನ್ನು ಇನ್ನೂ ನಾವು ಡೀಟೇಲ್ಸನ್ನು ಕಂಪ್ಲೇಂಟ್ ಕಡೆಯಿಂದ ತೊಗೊತಾ ಇದ್ದೀವಿ. ಸೊ ಈ ಥರ ಪ್ಲ್ಯಾನ್ ಮಾಡಿ ಅವನ ಆ ದುಡ್ಡನ್ನು ಎಲ್ಲ ಕಡೆಗೂ ಕೊಟ್ಟು ಅವನ ಅಕೌಂಟಲ್ಲೂ ಅವನು ಒಂದು 50,000ನ ಇವಾಗ ಸದ್ಯಕ್ಕೆ ಉಳಿಸ್ಕೊಂಡಿದ್ದಾನೆ. ಸೊ ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಏನು ತನಿಖಾ ತಂಡ ಇದೆ, ನಮ್ಮ DSP, inspector, sub inspector ಮತ್ತು ನಮ್ಮ ಎಂಟೈರ್ ಕ್ರೈಮ್ ಟೀಮು ಅದ್ಭುತವಾದ ಕೆಲಸ ಮಾಡಿದೆ ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದರೆ ಯಾವುದೇ ರೀತಿಯ ಕ್ಲೂ ಇರಲಿಲ್ಲ ಇದರಲ್ಲಿ. ನಾವು ಯಾಕಂದರೆ ಅವರು ಊಟ ಮಾಡಿದ್ದು ಹಾಗೇ ಇತ್ತು, ಅದನ್ನು ಊಟ ಮಾಡಿರಲಿಲ್ಲ, ಬರೀ ಅಡುಗೆ ಮಾತ್ರ ಮಾಡಿದರು.
ಅದ್ರ ಜೊತೆಗೇ ನಮಗೆ ಯಾರು ಬಂದು ಡೋರೂ ಫೋರ್ಸ್ಫುಲ್ ಎಂಟ್ರಿ ಇರಲಿಲ್ಲ ನಮಗೆ. ಸೊ ಅದನ್ನೆಲ್ಲ ಒಂದು ಸ್ವಲ್ಪ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ within 24 hours we have arrested the accused. So ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾದಂತಹ ಎಲ್ಲ ನನ್ನ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ನಾನು ನಮ್ಮ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ.
ಒಟ್ಟಿನಲ್ಲಿ ಪ್ರಕರಣ ದಾಖಲಾದ 24 ಗಂಟೆಯಲ್ಲಿ ಪೊಲೀಸರು ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನೇ ಆಗಲಿ, ಹಣದ ಆಸೆಗೆ ದೊಡ್ಡಪ್ಪ ದೊಡ್ಡಮ್ಮನನ್ನೇ ಕೊಲೆ ಮಾಡಿದ ವೈದ್ಯ ಇದೀಗ ಜೈಲು ಪಾಲಾಗಿದ್ದಾನೆ.